ನೋಡೋದ್ ನಿಂತರ ನಮ್ಮ ಅಮ್ಮ ಇಲ್ಲ, ಅದೇ ಪ್ರಾಬ್ಲಮ್ ನನ್ಗೆ. ಮಮ್ಮಿ ನಂಗೆ ಏನಾನ ಕೆಲಸ ಮಾಡಿಸ್ತೀಯ ಮಮ್ಮಿ? ನಾಚಿಕೆ ಆಯ್ತದ ನಂಗೆ.
ಅಲ್ಲ, ನೂರು ರೂಪಾಯಿ ಕತ್ತೀನಿ, ಐನೂರು ರೂಪಾಯಿ ರೊಟ್ಟಿ ಇಸ್ಕೊಂಡು.
ಹಾ,
ನೀನ್ ಏನ್ ಕಲ್ತಿದ್ಯ ಅಂತ ನಾನು ನೋಡ್ತೀನಿ.
ಏನ್ ಅಡ್ಗೆ ಮಾಡ್ಬೇಕಮ್ಮ?
ನಿಮ್ಮಮ್ಮನ್ಗೆ ಕೋಪ ಬರ್ಸ್ಬೇಕಂತಾನೆ ಒಂದ್ ಸೀನ್ ನೋಡ್ದೆ ಬಾಯಿ.
ಈ ಕಾಸು ತಗೊಂಡ್ಬಿಟ್ಟು
ತಗೊಂಡು ಮೋಸ ಮಾಡ್ತಾರೆ ಜನ.
ತರಕಾರಿ ಎಲ್ಲ ಏಳೆಂಟು ಲಕ್ಷ ಐತಾ ಆಂಟಿ?
ಎಲ್ಲ ತಗೊಂಡೋಗಿ ಮಾರ್ಕೊಂತಾರೆ, ಚೆನ್ನಾಗಿ ತಿಂತಾರೆ, ಅಂಗಡಿ ಮುಚ್ಕೊಂಡು ಓಡೋಗ್ತಾರೆ.
Guys, good morning, welcome back. ನನ್ನ ಹೊಸ ವಿಡಿಯೋ. ಇವತ್ತಿನ ವಿಡಿಯೋ ನಾನು ನಮ್ಮ ಕೇರ್ಪುರದ ಮಾರ್ಕೆಟಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀನಿ. ಆ್ಯಂಡ್ ಈ ಕಡೆ ಗೊತ್ತಿರ್ಬೇಕಲ್ಲ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ. ಓ ಅತ್ತಮ್ಮ ಸೈಡ್ ಲುಕ್ ಕೊಡ್ತೈತೆ. Hi Manoj, good morning. ಯಾಕೆ ಗುಡ್ಡಿಲ್ವಾ? ಗುಡ್ಡಿಲ್ವಾ? ದುಡ್ಡಿಲ್ವಾ? ದುಡ್ಡಿಲ್ಲ. ಆವಾಗ ಹೋಗಿ ಮಾರ್ಕೆಟ್ಗೆ ಬಂದ್ರೆ ಟೆಸ್ಟ್ ಎನರ್ಜಿ ಗೈಸ್. ಅಯ್ಯಯ್ಯೋರ, ಇಲ್ಲ ಒಂದು ಅಂಗಡಿ ಇತ್ತು ಗೈಸ್ ಈ ಕಡೆ, ಖರ್ಚು ಇಸ್ಕೊಳ್ಳೋಣ ಅಂತ ಬಂದೆ, ಅಂಗಡಿನೇ ಇಲ್ಲ. ಅದಮ್ಮ ಖರ್ಚೀಫ್ ಇದ್ಯಾ?
ಖರ್ಚು ಏನಕ್ಕೆ ಮಾಡಕಣ ನಮ್ಮ ಹತ್ರ ಇಲ್ಲ.
ಅಲ್ಲ, ಹೆಣ್ಮಗು ಅಂತ ಟಿಶ್ಯೂನೂ ಇಲ್ಲ, ಖರ್ಚೀಫು ಇಲ್ಲ.
ನಾವೇನು ಖರ್ಚು ಮಾಡಕಣ,
ಯಾ ಮೂಗಲ್ ಸುರಿಯಲ್ಲ ನಿಂಗೆ?
ನಾವು ಸುರಿತದೆ ನಮ್ಮ ಖರ್ಚಿಗೆ ನಾವು ಮಾಡ್ಕೊಂಡಿದ್ದೀರಿ.
ಹಂಗ ಎಕ್ಸ್ಟ್ರಾ ಇಟ್ಕೊಂಡಿರ್ಬೇಕತ್ತಮ್ಮ, ನಮ್ಮಂತವ್ರು ಬರ್ತಾರೆ ಕೇಳ್ತಾರೆ. ಹಾ ಏನ್ ಮಾಮ ನೋಡ್ತಾನೆ ಇಲ್ಲ. ಮಾಮ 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 ಹಾಯ್ ಅನ್ನು ಮಾಮ. ಹಾ ಮಾಮ, ಇವಾಗ ನಾ ನನ್ಗೆ ಏನದು ಮೂಗ್ ಸುರಿತೈತೆ, ಖರ್ಚೀಫ್ ಇರಲ್ಲ ನನ್ನ ಹತ್ರ, ಟಿಶ್ಯೂ ಕೇಳ್ತಾ ತಮ್ಮ ಟಿಶ್ಯೂ ಇರಲ್ಲ, ನಿನ್ ಕೈಯಲ್ಲಿ ಮಾತ್ರ ನೋಟ್ ಜಾಸ್ತಿ ಇರ್ತವೆ. ಇವಾಗ ನನಗೆ ಮೂಗ್ ಒರ್ಸ್ಕೊಳಕ್ಕೆ ಏನಾದ್ರು ಬೇಕು ಅಂದ್ರೆ ಏನ್ ಮಾಡ್ತೀಯ ಮಾಮ?
ನೋಟ್ ಕೊಡ್ತೀನಿ. ಅಲ್ಲ, ನೂರು ರೂಪಾಯಿ ಕತ್ತೀನಿ, ಐನೂರು ರೂಪಾಯಿ ರೊಟ್ಟಿ ಇಸ್ಕೊಂಡು.
ಹಾ ಬೇಡ ಬಿಡು ಮಾಮ.
ರಸೆ ಇದೆ ಹಾಕೋ ಕೋಲ್ಡ್ಗೆ.
ಯಾವ ರಸ?
ರಸ ಅಲ್ಲ ಕಣೋ, ರಸೆ ರಸೆ.
ನಶೆ. ಹಾ ಓಕೆ ಓಕೆ.
ಹಾ, ಅದು ಹಾಕೊಂಡೆ ಒಂದ್ ಐದು ನಿಮಿಷ ಕೊಟ್ಟೋಗ್ತದೆ.
ಜಾಸ್ತಿ ಶೀಂತೀನಲ್ಲ ಆದ್ರೆ.
ಅಂದ್ರೆ ಏನ್ ಗೊತ್ತಾ, ತಲೆಯಲ್ಲಿ ಟೆನ್ ಟೆನ್ಷನ್ ಇಟ್ಕೊಂಡು ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ.
ಓಹ್ ಎಷ್ಟು ಟೆನ್ಷನ್ ತಗೊಂತೀನಿ ಮಾಮ ನಾನು.
ಹಾ, ಅದು ಮೇನ್. ಆ ನೀನ್ ಟೆನ್ಷನ್ ತಗೊಳೋದು ಒಳ್ಳೆ ಟೆನ್ಷನ್ ತಗೊಂಡ್ರೆ ಕೋಲ್ಡ್ ಬರಲ್ಲ, ಮ- ಬೇಕಾಗಿರೋ ಟೆನ್ಷನ್ ತಗೊಂಡ್ರೆ ಕೋಲ್ಡ್ ಬರುತ್ತೆ. ಇರೋದೇ ಅದೇ ನೋಡಪ್ಪ.
ನಿಂಗೇನೋ ಒಳ್ಳೆ ಟೆನ್ಷನ್ ಅದಾ?
ನಾನು ಒಳ್ಳೆ ಮೈಂಡಲ್ಲಿ ಇದ್ದೀನಿ, ನಾನು ನಂಗೆ ಯಾಕೆ ಕೋಲ್ಡ್ ಇಲ್ಲ. ಬೆಳಗ್ಗೆ ಮೂರು ಗಂಟೆಗೆ ಎದ್ದು ಬರ್ತೀನಿ, ಏನಾಗಿಲ್ಲ. ನೀನು ಇವಾಗ ಎದ್ದು ಬಂದು ಹಿಂಗಂದ್ರೆ.
ಅದು ಅದೇ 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 ಮಾಮ, ಅಡ್ಜಸ್ಟ್ ಆಗಿಲ್ಲ, ವೆದರ್ ಹಂಗೈತೆ ಮಾಮ. ಗೈಸ್ ಇದೆ ನೋಡಿ ಮಾರ್ನಿಂಗ್ ನಾಷ್ಟ. ಈ ಕಡೆ ವಡೆ ಎಲ್ಲ ಕ್ರಂಚಿ ಇರ್ತದೆ. ಮಮ್ಮಿನಾರು ಹೇಳ್ದ ಬೆಳಗ್ಗೆ ಬೆಳಗ್ಗೆ ವಡೆ ತಿಂತಿರೋದಕ್ಕೆ ಅಮ್ಮ ಕೋಮ ಮಾಡ್ಕೊಂಡಿದ್ದೆ.
ಇಂಪಾರ್ಟೆಂಟ್ ಮನುಷ್ಯನ್.
ಪ್ರತಿ ಒಂದ್ ಸೆಕೆಂಡ್ ತುಂಬಾ ಇಂಪಾರ್ಟೆಂಟ್ ಮಮ್ಮಿ.
ಹೌದು, ಅದನ್ನೇ ಹೇಳ್ತಿರೋದು. ಯಾವ ಸೆಕೆಂಡ್ ಅಲ್ಲಿ ಬೇಕಾದ್ರೂ ಹಿಂಗ್ ಹೊರ್ಟೋಗ್ಬಿಡತ್ತೆ. ನಾವ್ ಇರೋ ಇಷ್ಟು ದಿನ ಇರೋಷ್ಟು ಟೈಮು ನಮ್ಗೆ ಹಾರ್ಡ್ ವರ್ಕ್ ಮಾಡ್ತಿರ್ಬೇಕು.
ಹಾ ಓಕೆ,
ಕುತ್ಕೊಂಡ್ರೆ ಮಲಗೋದ್ ಜೀವನ ಪೂರ್ತಿ ಇರತ್ತೆ. ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಬೇಗ ಎಲ್ಲ ಒಂದು
ಶಂಕರ್ ನಗರ್ ಡೈಲಾಗ್ ಅಲ್ಲ, ಕಮಾನ್.
ಊರ್ ಸ್ಫೂರ್ತಿ ಮಾಡ್ಕೊಂಡ್ಬಿಟ್ರೆ ಲೈಫಲ್ಲಿ ನೀವು ಸೆಟ್ಲ್ ಆಗ್ಬಿಡ್ತೀರಾ.
ಎಂತ ಕೋಪ ನನ್ನ ಮೇಲೆ?
ಕೋಪ ಅಲ್ಲ, ಏನ್ ಕೆಲಸ ನೆಟ್ಟಗಾಗ್ತಿಲ್ಲ ಅಂತ ಹೇಳ್ತಿರೋದು. ಬೆಳಗ್ಗೆ ಆರು ಗಂಟೆಯಿಂದ ಕೂಗಿದ್ರು ಎಂಟು ಗಂಟೆ ಆದ್ರೂ ಹೊರಡ್ಲಾ ಬೇಡವಾ ಅಂತ ಹೊರಡ್ತೀರಾ.
ಇಲ್ಲ, ಬಂದಿನಲ್ಲ ಜೊತೆಲಿ. ಸರಿ ಬಿಡು, ಕೋಪ ಮಾಡ್ಕೋಬೇಡ. ನಾಳೆ ನೋಡ್ಕೋ, ನಾಳೆ ದಿನ ಇದನ್ನ ತರ ಇರಲ್ಲ.
ಮನೆ ಕೆಲ್ಸನೂ ಮಾಡ್ಬೇಕು. ಅಕಸ್ಮಾತ್ ಯಾರಿಲ್ಲ ಅಂದ್ರು ನಾವಿಲ್ಲ ಅಂದ್ರು ನಿಮ್ ನಿಮ್ ಕೆಲ್ಸ ನೀವು ಮಾಡ್ಕೊಂಡು ಕಲ್ತಿದ್ರೆ ಎಲ್ಲೋದ್ರು ಒಂದು ತನ್ನ ನಮ್ ಕೆಲ್ಸ ನಾವ್ ಕಲ್ತಿರ್ಬೇಕು.
ಓಕೆ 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 ಮಮ್ಮಿ. ಹೌದು, ನನ್ನ ಕೆಲಸ ಏನ್ ಮಮ್ಮಿ?
ನನಗ್ ಬರ್ದೇ ಇರೋದು ಅಂದ್ರೆ ಗಾಡಿ ಓಡ್ಸೋದು ಒಂದೇ. ಅದೊಂದ್ ಕಲ್ತಿದ್ರೆ ನೀವ್ ಯಾರ್ ನನ್ ಮಗನೂ ಬೇಕಾಗಿಲ್ಲ.
ದುಡ್ಡಿದ್ರೆ ಅಷ್ಟೇ, ನನ್ ಬೇಕೇ ಆಗ್ತಾ ಇರಲಿಲ್ಲ.
ಅದನ್ನ ಹೇಳಿದೆ, ನೀವ್ ಯಾರು ನನಗ್ ಬೇಕಾಗಿರ್ಲಿಲ್ಲ. ಅದೊಂದ್ ಕಲ್ತಿದ್ರೆ ಅದು ಬರ್ದೇ ಇರೋದಕ್ಕೆ ನಿಮ್ ಕಾಲ್ ಹಿಡಿಬೇಕಾಗತ್ತೆ.
ಹ್ಮ್ ನಮ್ ಕ ಏನ್ ಮಮ್ಮಿ?
ಹೇಳಿದ್ಯಾ ನೀನು? ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಆಂಟಿ, ಏನ್ ಆಂಟಿ ನಿಮ್ಮ ಅಕ್ಕ ಚಾನ್ಸ್ ಸಿಕ್ಕರೆ ಸಾಕು ಬೈತಾನೆ ಇರ್ತಾರೆ.
ಅವನ್ ಯಾವಾಗ ಇದ್ದಿದ್ದೆ, ಇವಾಗ ಎಲ್ಲ ಚಿಕ್ಕ ಹುಡುಗ್ರಿಂದ ಬೈತಾನೆ ಇದ್ದಾಳೆ, ಏನ್ ಮಾಡಕ್ಕಾಗಲ್ಲ.
ನೀವು ಅದೇ ಸೀನ್ ಆಗಿತ್ತಾ? ಏನ್ ಮಾಡ್ತಾ ಇದ್ದೆ ಆಗ?
ನಾನೇನ್ ಮಾಡ್ತಾ ಇದ್ದೆ? ಈ ಕಿವಿಲ್ ಕೇಳಿ ಕಿವಿಲ್ ಬಿಡು, ಈ ಕಿವಿಲ್ ಕೇಳಿ ಕಿವಿಲ್ ಬಿಡು. ನೆನ್ನೆ ಅದೊಂದ್ ಸೀನ್ ನೋಡ್ದೆ ಗೊತ್ತಾ, ನಿಮ್ಮ ಅಮ್ಮನ್ಗೆ ಕೋಪ ಬರ್ಸ್ಬೇಕಂತಾನೆ ಒಂದ್ ಸೀನ್ ನೋಡ್ದೆ ಬಾಗಿಲು.
ಇನ್ಸ್ಟಾಗ್ರಾಮ್ ಅಲ್ಲಿ ಇತ್ತಾ, ವಾಟ್ಸಪ್ ಅಲ್ಲಿ ಇತ್ತಾ?
ಅದೆಲ್ಲ ಇತ್ತು. ಅವಾಗ ನಿಮ್ಮಮ್ಮ ನನ್ ಪಟ್ಟ ಅಂತ ಜ್ಞಾಪನ ಬಂದ್ಲು. ನಿಮ್ಮಮ್ಮನ್ ಕಳ್ಸೋಣ ಅನ್ಕೊಂಡೆ ಫಸ್ಟೇ ಕೋಪ ಬಂತು.
ತೋರಿಸ್ದ ಅಮ್ಮಂಗೆ?
ಇಲ್ಲ ಲೇ, ಸುಮ್ಮನೆ ನೀನ್ ತೋರಿಸ್ಬೇಡ ವಿಡಿಯೋದಲ್ಲೆಲ್ಲ, ನಾನು ನಿನಗೆ ತೋರಿಸ್ತೀನಿ.
ತೋರಿಸಿಲ್ಲ.
ವರುಣ್ ಬರ್ ಕರ್ದ್ಬಿಟ್ಟು ತೋರಿಸ್ದೆ, ಅವ್ನ್ ಬಿದ್ದಿ ಬಿದ್ದಿ ನಾಗ್ತಾನೆ, ಬೇಡ ಕಣಮ್ಮ ದೊಡ್ಡಮ್ಮನ್ ಫಸ್ಟೇ ಕೋಪ ಬಂತ ಬೈತದ ನಿನ್ನ.
ಅಂತದೇನ್ ಆಂಟಿ ಐತೆ ಅದ್ರಲ್ಲಿ?
నీకు చిన్న కూతురంటే ఇష్టమా, పెద్ద కూతురంటే ఇష్టమా? అబ్బో, thank you నాన్న. మరి మనకి మూడు ఫ్లోర్ల బిల్డింగ్ ఉంది కదా, అది ఎవరికి ఇస్తావు నాన్న?
ಆಂಟಿ ಇಂಗ್ಲಿಷ್ ಹ್ಯಾಂಡ್ ರೈಟಿಂಗ್ ನಿಂದನಾ?
ನಾನ ನನಗೆ ಕನ್ನಡನೇ ಬರಲ್ಲ, ಇಂಗ್ಲೀಷಲ್ಲಿ ಬರ್ತೀನಿ. ಮನು ಬರ್ದಿರೋದು
ಹಂಗಾರೆ ಈ ಕನ್ನಡ ಹ್ಯಾಂಡ್ ರೈಟಿಂಗ್ ನಿಂದ ಸರಿ, ಈ ಇಂಗ್ಲಿಷು?
ಅದ ಅದೆಲ್ಲ ಇಲ್ಲಿದೆ ನೋಡು. ನಾನು ನಾನ್ ಕಾಪಿ
ಗಾಯ್ಸ್, ಇವಾಗ ನಮ್ಮ ಆಂಟಿ ಹ್ಯಾಂಡ್ ರೈಟಿಂಗ್ ತೋರಿಸ್ತೀನಿ ನಿಮ್ಗೆ, ಹೆಂಗೈತೆ ಅಂತ ಕಮೆಂಟ್ ಹಾಕೊಡಿ.
ಮುಚ್ಕೊಂಡು
ಆಂಟಿ ತೋರಿಸ್ತಾರ ಅಷ್ಟೇ ಆಂಟಿ.
ಕಾಪಿ ಮಾಡ್ತೀನಿ ನಾನು, ಕಾಪಿ ಮಾಡ್ತೀನಿ, ನೋಡ್ಕೊಂಡು ಬರೀತೀನಿ ಅಷ್ಟೇ.
ಇದರಿಂದ
ಹ್ಮ್ ನೋಡ್ಕೊಂಡು ಬರೆಯೋದು ನಾನು.
ಚೆನ್ನಾಗ ಬರೀತಿಲ್ಲ ಆಂಟಿ, ಅರ್ಥ ಆಗೋ ಹಂಗೆ.
ಹಾ ದೊಡ್ಡ ವರುಣನ್ಗೆ ಹೇಳ್ದೆ, ಸ್ಮಾಲ್ ಲೆಟರ್ ಅಲ್ಲಿ ಬರಿಬೇಡ, ಜಾಯಿನ್ ಹ್ಯಾಂಡ್ ರೈಟಿಂಗ್ ಅಲ್ಲಿ ಬರಿಬೇಡ, ಬಿಗ್ ಲೆಟರ್ ಅಲ್ಲಿ ಬರೆದ್ರೆ ನಾನು ನೋಡ್ಕೊಂಡು ಬರಿತೀನಿ ಅಂತ.
ಹಾ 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 ಹಾ
ಇದೆಲ್ಲ ಬಾಬು ಅನ್ನೊಂದ್ ಲೆಕ್ಕ, ಇದು ಮನು ಬರ್ದಿರೋದು.
ಜಾಸ್ತಿ ಕೊಡೋದೈತೆ ತಗೊಳೋದೈತೆ.
ನಾನ್ ಕೊಡೋದೇ ಇರೋದು. ಇದೆಲ್ಲ ಬಾಬು ಅಣ್ಣನ ಹ್ಯಾಂಡ್ ರೈಟಿಂಗ್, ತೆಲುಗು ಆಂಧ್ರ ಬಿಟ್ಟ ನಾನೇ ಕೊಡ್ಬೇಕು. ನಾನು ಕೊಡೋರು ಮಸ್ತ ಕೊಡ್ಬೇಕು. ಒಂದ್ ಮಾತಿಲ್ಲ, ಐಟಮ್ಗಳು ತಗೊಂಡ್ ಹೋಗ್ತಾರೆ ದರಿದ್ರ ನನ್ ಮಕ್ಳು, ಅಕ್ಕ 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 ಅಂತ ತಗೊಂಡ್ ಹೋಗ್ತಾರೆ, ಮತ್ತೆ ಕಾಸೇ ಕೊಡಲ್ಲ.
ಹಾ
ಏನಿಲ್ಲ ಅಂದ್ರೆ ಒಂದ್ ಏಳು ಲಕ್ಷ ಎಂಟು ಲಕ್ಷ ಬರ್ಬೇಕು ಸಾಲ ಇಕ್ಕಿರೋದು ನಮ್ಗೆ.
ತರಕಾರಿ ಎಲ್ಲ ಏಳೆಂಟು ಲಕ್ಷ ಐತಾ ಆಂಟಿ?
ಎಲ್ಲ ತಗೊಂಡೋಗಿ ಮಾರ್ಕೊಂತಾರೆ, ಚೆನ್ನಾಗಿ ತಿಂತಾರೆ, ಅಂಗಡಿ ಮುಚ್ಕೊಂಡು ಓಡೋಗ್ತಾರೆ.
ನೀವು ಮನುಷ್ಯರ?
ಕೇಳಿದ್ರೆ ಬಿಸ್ನೆಸ್ ಇಲ್ಲ ಅಂತಾರಲ್ಲ,
ಅಂತ ನನ್ ಮಕ್ಳು ಅಂತ ನನ್ ಮಕ್ಳಿಗೆ ದರಿದ್ರದವ್ರಿಗೆ ಹೇಳ್ತಾ ಇರೋದು, ಕೊಡೋರ್ ದುಡ್ಡು ಏನಿದ್ರು ಕೊಟ್ಬಿಟ್ಟು ಸತ್ತೋಗ್ಬಿಡ್ರಿ.
ಏನೇನೋ ಇದೆ, ಇಷ್ಟು ಸಾಕು.
ನಿಮ್ಗೆ ಹಂಗಲ್ಲ ಅಂತಾರೆ ಒಂದು ಕಮೆಂಟ್ ಹಾಕ್ಬಿಡಿ. ಕಾಸು ತಗೊಂಡ್ಬಿಟ್ಟು
ತಗೊಂಡು ಮೋಸ ಮಾಡ್ತಾರೆ ಜನ.
ಹೋಗ್ಬಿಟ್ಟು ಕೇಳಿದ್ರೆ ಅದಿಲ್ಲ ಇದಿಲ್ಲ ಅನ್ನೋರ್ಗೆಲ್ಲ ಕಮೆಂಟ್ ಹಾಕ್ಬಿಡಿ ಗೈಸ್ ಹಂಗೆ.
ಅಂಗಡಿ ಅಂಗಡಿ ಬೇರೆ ಕ್ಲೋಸ್ಗಳು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಡ್ರೆಸ್ ಹೇಳ್ಬಿಡ್ತೀವಿ, ತಗೊಂತಾರೆ. ಆಮೇಲೆ ಕೇಳಿದ್ರೆ ಬಟ್ ಆಮೇಲೆ ಕೊಡ್ತೀನಿ, ಹಾ ನಾನೇ ಇವಾಗ ಇವಾಗ ನಮ್ಮ ಹತ್ರ ಇಲ್ಲ ಕೊಡ್ತೀವಿ ಬಿಡಿ, ನಾವೇನ್ ಹೋಗ್ಬಿಡ್ತೀವಾ ಅಂತಾರೆ. ಆಮೇಲೆ ನೋಡಿದ್ರೆ ಅವ್ರು ಇರೋದೇ ಇಲ್ಲ, ಅಲ್ಲಿ ಓಡೋಗ್ಬಿಟ್ಟಿರ್ತಾರೆ.
ಹಾ ಹಾ ಹರ್ಟ್ ಆಗತ್ತಲ್ಲ ಗೈಸ್ ಹಿಂಗೆಲ್ಲ ಮಾಡಿದ್ರೆ.
ಏನ ಅದೆತ್ತು
ಗಾಯ್ಸ್ ಅಲ್ಲಿ ನೋಡಿ, ಅಮ್ಮ ಸೀಕ್ರೆಟ್ ಸೀಕ್ರೆಟ್ ಆಗಿ ಕಾಫಿನೋ ಬೂಸ್ಟ್ ಏನೋ ಕುಡಿತೈತೆ ಆ ಕಡೆ. ಕಾಫಿನ ಕುಡಿತಾರೈತೆ ದೊಡ್ಡ ದೊಡ್ಡ ಕಪ್ಪಲ್ಲಿ. ಏನೋ ಮಾತಾಡ್ತೈತೆ, ಇರು ಕೇಳಿಸ್ಕೊತೀನಿ. ಏನಮ್ಮ ಅದು? ಒಬ್ಬೊಬ್ಳೆ ಕುಡಿದ್ಬಿಡ.
ಏನಪ್ಪ ಈಗ ನಿನ್ನ ಕತೆ? ಓಕೆ.
ಈ ಕಡೆ ನೋಡ್ಬೇಕು, ಮಮ್ಮಿದು ಒಂದ್ ಸ್ಟೋರಿ ಐತೆ. ಏನ್ ಮಮ್ಮಿ ಮಾಡ್ತಾ ಇರೋದು?
ಅವರೆಕಾಳು ಸಾರಿಗೆ
ಅಲ್ಲಮ್ಮ, ಕಾಫಿ ಕುಡಿಯೋ ರೇಂಜಲ್ಲಿ ಕುಡಿಬೇಕು ತಾನೆ, ದೊಡ್ಡ ದೊಡ್ಡ ಲೋಟಲ್ಲಿ ಕುಡಿದ್ಬಿಟ್ರೆ
ತರ್ಸೋದು ದೊಡ್ಡ ಗ್ಲಾಸನೇ, ಕುಡಿಯೋದು ಸ್ವಲ್ಪನೇ.
ಜಾಸ್ತಿ ಕುಡಿಯೋದು ಒಳ್ಳೇದಲ್ಲ ಮಮ್ಮಿ. ನೋಡು, ಮಗನಿಂದ ಅಡ್ವೈಸ್ ಕೇಳ್ತಾ ಇದೆಯಾ?
ಬಾ ಕುತ್ಕೊಂಡು ಅವರೆಕಾಳು ಸ್ವಲ್ಪ
ಆ ಮಮ್ಮಿ, ನನ್ಗೆ ಇದಕ್ಕೆ ಕಾಲೇಜ್ಗೆ ಟೈಮ್ ಆಗ್ತೈತೆ, ನಾನು ಬರ್ತೀನಿ.
ನೋಡು ಸಿದ್ದೇಜ.
ಏನಾನ ಆರ್ಡರ್ ಅಕ್ಕ, ನೀನೇನ ಅಕ್ಕ ಹೇಳ್ಕೊಡೋದು ಆರ್ಡರ್ ಮಾಡಕ್ಕೆ?
ಏ ಅಲ್ಲ ಕಣೋ, ಮನೆ ಒರ್ಸೋದು ಅದನ್ನ ಮ್ಯಾಪ್ನ ಈ ತರ ತಗೋಕ.
ಏನಂದ್ರೆ ಅದು ಆರ್ಡರ್ ಮಾಡ್ಬಿಡ್ದಕ್ಕ ಅಮ್ಮ ಮನೇಲಿ. ಅಯ್ಯೋ, ಕೇಳಿದ್ರೆ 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 ನನ್ ಕಾಸು ನನ್ನ ಇಷ್ಟ ಅಂತ ನಂಗೆ ಡೈಲಾಗ್ ಹೊಡಿತದೆ.
ಅಲ್ಲಿ ಮನೆ ಒರ್ಸೋದು ಆರ್ಡರ್ ಮಾಡಕ್ಕೆ
ನನಗ್ ಬರಲ್ಲಪ್ಪ ಆರ್ಡರ್ ಮಾಡಕ್ಕೆ.
ಅದು ಮನೆ ಒರ್ಸಕ್ಕೆ ರೂಪ ಆರ್ಡರ್ ಮಾಡಿದ್ಲಂತೆ, ಚೆನ್ನಾಗಿತ್ತಂತೆ.
ಮನೆ ಮನೆ ಒರ್ಸೋದಂತೆ ನೋಡು.
ನೀನ್ ಆರ್ಡರ್ ಮಾಡಿ ತರ್ಸ್ಕೊ, ಮನೆಗ್ ತಂದ್ಕೊಡು. ಬೆಳಗ್ಗೆಲ್ಲ ಮನೆ ಒರ್ಸ್ಕೊಂಡ್ ಬಂದಿಲ್ವಾ?
ಹ್ಮ್, ಸಾವಿರ ರೂಪಾಯ ಮಮ್ಮಿ ಚೆನ್ನಾಗೈತೆ, ಆದ್ರೆ ನಮ್ ಕೈಗಿಂತ ಅಷ್ಟ್ ಚೆನ್ನಾಗಿಲ್ಲ ಮಮ್ಮಿ. ನಮ್ ಕೈಯೇ.
ಉಜ್ಜೋದು ಹಂಗಾರೆ ಬೆಳಗ್ಗೆ ಎದ್ದು ನೀನೇ ಕಸ ಗುಡ್ಸಿ ಮನೆ ಒರ್ಸ್ಬಿಡು. ಬೆಳಗ್ಗೆನೆ ನನಗೆ ಸಾಕಾಗೋಗೈತಿ ಇವತ್ತು.
ಅಯ್ಯಪ್ಪ,
ಬೆಳಗ್ಗೆ ಕಲೆಕ್ಷನ್ ಬರ್ಬೇಕು, ಅಲ್ಲಿ ಪೂಜೆ ಮಾಡ್ಬೇಕು, ಅಲ್ಲಿ ಮನೆ ಕ್ಲೀನ್ ಮಾಡಿಲ್ಲ, ಮನೆ ಕ್ಲೀನ್ ಮಾಡಿದ್ರೆ ಪೂಜೆ ಮಾಡಕ್
ಸರಿ ಬಿಡು, ಆರ್ಡರ್ ಮಾಡೋದೇ ಬೆಟರ್ ಅನ್ಸ್ತೈತ್ ನಂಗೆ ಯಾಕೋ. ನಿನ್ ಖುಷಿನ ನನ್ ಖುಷಿ ಅಲ್ಲಕ್ಕ.
ಹೊಡೆದ ಡೈಲಾಗು ಡೈಲಾಗ್ ಏನೇ ದುಡ್ಡು ಕೊಡ್ಬೇಕಾ ಕಾಸು ಕೊಡ್ಬೇಕಾ ಹೊಡಿತಾನೆ.
ಅಲ್ಲ, ಹಂಗೆ ಬಂದ್ಬಿಡುತ್ತೆ ಬಾಯಿಂದ ಈಚೆಗೆ.
ಅಕ್ಕ ಮಮ್ಮಿ ಖುಷಿ ನನ್ ಖುಷಿ ಅಲ್ವಾ ಅಕ್ಕ?
ಹ್ಞೂ ಆಯ್ತಪ್ಪ, ನಿನ್ ಖುಷಿ ನೀನಪ್ಪ.
ನೋಡು,
ನೀವು ಚೆನ್ನಾಗಿ ನೋಡ್ಕೊಂಡ್ರ ನಿಮ್ಮ ಮಮ್ಮಿನ ಸಾಕು.
ಹ್ಮ್ ನೋಡ್ಕೋತೀನಕ್ಕ. ಅಮ್ಮನ ಜೊತೆಲಿ ಇರೋ ತರ ಕಾಣಿಸ್ತಾ ಇಲ್ಲ ಅಮ್ಮ. ಇವಾಗ್ಲೇ ಪ್ಲಾನಿಂಗ್ಗಳು ಆಗ್ತೈತೆ, ಫ್ಯೂಚರ್ ನಿನ್ ಜೊತೆ ಎಲ್ಲ ನಾನು ಇರಲ್ಲ ಅಂತ ಯಾವಾಗ ಅವ್ನ ಡೈಲಾಗ್ ಹೊಡಿತಾ ಇರುತ್ತೆ. ಅಮ್ಮ ಅಷ್ಟು ಬೈದ್ರು ಬೈಸ್ಕೊಂಡ್ ಬುಚ್ಕೊಂಡಿರೋ ನನಗೆ ಹಂಗ್ ಡೈಲಾಗ್ ಹೊಡಿತದೆ.
ನಾಳೆ ಇವ್ರು ಬೈದ್ರು ಬೈಸ್ಕೊಂಡ್ ಮುಚ್ಕೊಂಡಿರ್ಬೇಕು ಅಂತ ಹೇಳೋದು.
ಅಯ್ಯೋ ಅಯ್ಯೋ ಅಯ್ಯೋ, ಹಂಗಲ್ಲ ಅಕ್ಕ, ಅಮ್ಮ ಅಷ್ಟು ಬೈದ್ರು ಬೈಸ್ಕೊಂಡಿರೋ ಒಳ್ಳೆ ಹುಡ್ಗಂಗೆ ಆ ಥರ ಡೈಲಾಗ್ ಹೊಡಿತೈತೆ ಅಂತ ಹೇಳಿದ್ದು.
ನೀನ್ ಒಳ್ಳೆ ಹುಡುಗ, ನನ್ನ ತಮ್ಮ ಒಳ್ಳೆ.
Thank you thank you.
ಅಲ್ಲಲ್ಲಲ್ಲಲ್ಲಲ್ಲ.
ಅದಾ ಮಮ್ಮಿ ಪ್ರಾಬ್ಲಮ್?
ಹಾ ಹೌದು, ಇಲ್ಲಿಂದ ಸರಿ ಬೇಜಾರ್ ಮಾಡ್ಕೊಂತಾನಲ್ಲ, ವರ್ಷಕ್ಕೆ ಒಂದ್ ಬರ್ತಡೆ ಪಾಪ ಊರೆಲ್ಲ ಸುತ್ತಿರ್ತಾನೆ ಅಂತ. ಇಲ್ಲಿಂದ ನಾನು ಸೀನು ಅಲ್ಲಿವರೆಗೂ ಹೋಗಿದ್ದೀವಿ. ಸರಿ ಬಾರ ತೇಜ ಹೋಗೋಣ, ಅದೇ
ಎಲ್ಲರ್ಗೂ ಹೋಗಿದ್ದೀವಿ.
ಪ್ರೈವೇಟ್ ಥಿಯೇಟ್ರ್ ಥಿಯೇಟ್ರ್ ಸೆಲೆಬ್ರೇಷನ್ ವರ್ಗೂ ಬಂದಿದ್ರು ಸೆಲೆಬ್ರೇಟ್ ಮಾಡಕ್ಕೆ.
ಅದೇನೋ
ಹ್ಮ್
ಹೋಗಿ ಬಂದ್ಮೇಲೆ ಬರ್ಬೇಕಲ್ವ ಜೊತೆಲಿ. ಅವಳು ಸಂಜೆ ಕರೆದ್ಲು, ಓಕೆ ಹೋಗು, ನಾನು ಬೇಡ ಅನ್ಲ. ಎಷ್ಟೊತ್ತು ಬರ್ಬೇಕು ಮನೆಗೆ? ಒಂಬತ್ತಿಗೆ ಅಮ್ಮ ಕಾಯ್ತಾವ್ರೆ, ಇರೋದು ವರ್ಷಕ್ಕೆ ಒಂದೇ ಬರ್ತಡೇ ತಾನೆ, ಹೋಗೋಣ ಮನೆಗೆ ಅನ್ನೋ ಕಾಮನ್ ಸೆನ್ಸ್ ಬೇಡ.
ಮಮ್ಮಿ ಬರೋಣ ಅಂತ ಇದ್ದೆ ಮಮ್ಮಿ, ಲೇಟ್ ಆಗೋಯ್ತು ಅಂತ ಇದ್ದೆ ಹೊತ್ತು ಬರಬಾರ್ದು ಅಂತ ಇದ್ದಿಲ್ಲ ಮಮ್ಮಿ.
ಹೇಳ್ದಿರಾ ಕೇಳ್ದಿರಾ ಯಾರು ಇಷ್ಟ ಬರ್ತಾರೋ ಅವ್ರ ಜೊತೆ, ಎಲ್ಲ ಅಂದ್ರ ಅಲ್ಲೇ. ಅದೇ ಯಾರಿಗೋಸ್ಕರ ಇಷ್ಟೆಲ್ಲ ಕಷ್ಟ ಬೀಳ್ತೀವಿ? ಇಲ್ಲಿ ಬಂದು ಬಜಾರಲ್ಲಿ ನಿಂತ್ಕೊಂಡು ನನ್ನನ್ನು ಪುಟ್ಟ ಸರನ ಇಟ್ಟಾಕ್ತಿದ್ದೀರಾ.
ಇಲ್ಲ
ನೀನಾಗ್ಲಿ ನಿಮ್ಮ ಅಣ್ಣ ಆಗ್ಲಿ ಏನನ್ನ ಮನೆಗೆ ಸಂಪಾದನೆ ಮಾಡ್ಕೊಂಡು ಎಷ್ಟು ಸಾವಿರ ಕೊಡ್ತಾ ಇದ್ದೀರಾ?
ಇಲ್ಲ,
ನೀವೆಲ್ಲ ದುಡ್ಡು ಕೊಟ್ರೆ ನಾನೇ ಯಾಕೆ ಬಂದು ಬಜಾರಲ್ಲಿ ಕುತ್ಕೊಂಡು ವ್ಯಾಪಾರ ವ್ಯವಹಾರ ಮಾಡ್ತೇನೆ?
ಏನೋ ಟೈಮ್ ಸರಿ ಇಲ್ಲ ಬಾ ಮಮ್ಮಿ, ಒಳ್ಳೆ ಟೈಮ್ ಬರ್ತದ ನಂಗೂ, ಆಗ ಬತ್ತೀನಿ ನಾನೇ.
ಏನಕ್ಕೆ
ಆ, ಅದು ಕುಂಡ್ರಿಸ್ತೀನಿ ಮನೇಲಿ, ಕುಂಡ್ರಿಸ್ತೀನಿ ನಿನ್ನ.
ಕುಂಡ್ರಸ್ತೀಯ ಕುಂಡ್ರಸ್ತೀಯ?
ಒಂದೇ ತಿಂಗ್ ಬಂತು.
ಹಾ
ಎಷ್ಟು ಗಂಟೆಗೆ ಎದ್ದು ಬರ್ತೀರ ಅವರಮ್ಮ?
ನಾವಾ ನಾನು ಎರಡೂವರೆಗೆ ಬರ್ತೀನಿ.
ಹಾ ಹಾ
ನಮ್ಮ ಯಜಮಾನ್ರು ಒಂದ್ ಗಂಟೆಯಿಂದ ನೈಟ್
ಎರಡೂವರೆ
ಬರೀ ಒಂದ್ ನಾಲ್ಕ್ ದಿನ ನಿನ್ನ ಅಂಗಡಿ ತ ಕೆಲ್ಸಕ್ಕೆ ಇಟ್ಕೊಳಮ್ಮ, ಒಂದ್ ರೂಪಾಯಿ ನನಗೆ ಸಂಬಳ ಬೇಡ.
ಎಲ್ಲ ನಿದ್ದೆ ಬರಲ್ಲ.
ನಾಲ್ಕ್ ದಿನ ಅವ್ನು ಎರಡೂವರೆಗೆ ಬಂದು ಅಂಗಡಿ ಹಾಕ್ಲಿ. ಇವರೆಲ್ಲ ಊರ್ ಬಿಟ್ಟು ಬಂದು ಅವ್ರ ಅಪ್ಪ ಅಮ್ಮನ ಸಾಕಕ್ಕೆ ಇಲ್ಲಿವರೆಗೂ ಬಂದವ್ರೆ. ಇಲ್ಲಿರೋರು ಆರ್ ಗಂಟೆಗೆ ಬರಕ್ ಟೈಮ್ ಇಲ್ಲ.
ಅಮ್ಮ ಬರ್ಬೋದಮ್ಮ, ಬರೋದ ಆಗಲ್ಲ ಅಂತ ಅಲ್ಲ, ಅದು ಅದು ಹೆಂಗೋ ಅದು ಅಡ್ಜಸ್ಟ್.
ನಾನು ಬಜಾರಲ್ಲಿ ಕಷ್ಟ ಬೀಳೋಷ್ಟು, ನಮ್ ತರಕಾರಿ ಮಾರ್ಕೆಟ್ ಆಗ್ಲಿ ಕೇರ್ ಮಾರ್ಕೆಟ್ ಆಗ್ಲಿ ಕಷ್ಟ ಬೀಳೋಷ್ಟು ಇನ್ಯಾರು ಕಷ್ಟ ಬೀಳಲ್ಲ ಜೀವಮಾನದಲ್ಲಿ.
ಅಂದ್ರೆ ಇಲ್ಲೇನ್ ಗೊತ್ತಾ, ಇನ್ನೊಂದು ದುಡ್ಡು ಮಾಡ್ಕೊಂತಾರೆ.
ದುಡ್ಡು ಮಾಡ್ತಾರೆ.
ಅವ್ರಿಗೇನು ಕೆಲ್ಸ ಮಾಡ್ಬೇಕು. ಒಂದ್ ಅಂಗಡಿಗೆ ಎಂಟ್ನೂರು ರೂಪಾಯಿ ಒಂಬೈನೂರು ರೂಪಾಯಿ ಪೇಮೆಂಟು
ದಿನಕ್ಕೆ
ನಿಮ್ದೆ. ಅವ್ರದ್ದು
ಒಂದ್-
ಲೆಕ್ಕ ಮಾಡ್ಕೊ ನೀನು.
ಸಂಪಾದನೆ ಐತಪ್ಪ ಬಜಾರ್, ಅದಕ್ಕೆ ಎಷ್ಟೋ ಜನ ಬಂದು ವ್ಯಾಪಾರ
ಮಿನಿಮಮ್ ನಲ್ವತ್ ಹ್ಮ್ ದಿನಕ್ಕೆ ಎಂಟ್ನೂರು, ಐವತ್ತು ರೂಪಾಯಿ ನಾಷ್ಟ.
ದಿನಕ್ಕೆ ಎಂಟ್ನೂರು ರೂಪಾಯಿ. ಓಕೆ,
ನಾಷ್ಟದ ಬಿಟ್ಟಾಕು, ನಾಷ್ಟದ ಲೆಕ್ಕ ಮಾಡಲ್ಲ.
ಐವತ್ತು ರೂಪಾಯಿ ನಾಷ್ಟ. ಓಕೆ,
ಎಂಟ್ನೂರು ರೂಪಾಯಿ ಅಂದ್ರೆ ಎಷ್ಟಾಯ್ತು ತಿಂಗಳಿಗೆ?
ಎತ್ತು ಇಪ್ಪತ್ತ ನಾಲ್ಕು ಸಾವಿರ ಆಯ್ತು.
ಇಪ್ಪತ್ನಾಲ್ಕು ಸಾವಿರ. ಅದ್ರಲ್ಲಿ ಗಾಡಿಗೆ ಎತ್ಕೊಂಡು ಹೋಗೋರು ಇಪ್ಪತ್ತು, ಮೂವತ್ತು, ಐವತ್ತು, ಒಬ್ಬೊಬ್ರು ನೂರು ರೂಪಾಯಿ ಕೊಡ್ತಾರೆ.
ಹಾ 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 ಗಾಡಿಗೆ ಲೋಡ್ ಹಾಕೋದಕ್ಕೆ
ಹಾ, ಅದೆಲ್ಲ ಲಾಭನೇ ತಾನೆ. ಅವ್ರೇನ್ ಬಂಡವಾಳ ಹಾಕ್ತಾರೆ, ಬರ್ತಾರೆ, ಕೆಲ್ಸ ಮಾಡ್ತಾರೆ, ಹೋಗ್ತಾರೆ.
ಇಲ್ಲ, ಕೆಲಸ ಮಾಡ್ತಾರೆ.
ಆಗ್ಲತ್ತೆಲ್ಲ ಫ್ರೀನೇನಾ?
ದೀಪು, ನಿನ್ ಸಂಪಾದನೆ ಎಷ್ಟು ತಿಂಗಳಿಗೆ?
ಹಾ ಹಾ ಹಾ
ಜಾಸ್ತಿ ಬೇಡ, ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀಯ ಬಜಾರಲ್ಲಿ ನೀನು?
ಯಾರು? ನಾನು ನಾನು ಇಲ್ಲೇ ಮಾಡಲ್ಲ.
ಏ ಒಂದ್ ಮಂತ್ ಕಾಮ್ ಕೆತ್ತ ಹೋತ, ಪೈಸಾ ಕೆತ್ತ ಹೋತ ತುಮಾರ ಟ್ವೆಂಟಿ ಫೋರ್ ತೌಸಂಡ್.
ಹಾ, ಬೇರೆ ಮೂಟೆ ಅದು ನೀನು
ಓ ಎಕ್ಸ್ಟ್ರಾ ಪೈ ಅದೇ ಎಕ್ಸ್ಟ್ರಾ ಅದ್ ಲೆಕ್ಕ ಮಾಡಕ್ ಹೋಗಲ್ಲ, ಇವ್ರ ಪೇಮೆಂಟ್ ಮಾತ್ರ ಲೆಕ್ಕ.
ನನ್ಗೆ ಸಾಕು.
ಓ, ಅದು ಖರ್ಚಿಗಾಯ್ತದೆ ಅಂತಾನೆ.
ಹ್ಮ್, ಅದು ಖರ್ಚಿಗಾಗುತ್ತೆ.
ಎಲ್ಲ ಕಡೆ ಬಿಸ್ನೆಸ್ ಇದೆ ಗೈಸ್, ಎಲ್ಲ ಕಡೆ ಪ್ರಾಫಿಟ್ ಇದೆ, ನಾವು ಇಳಿಬೇಕಷ್ಟೇ ಗೈಸ್. ಓಕೆ, ಇವಾಗ ಅಂಗಡಿ ಕ್ಲೋಸಿಂಗ್, ಸಾರಿ ಗೈಸ್, ಇವಾಗ ಅಂಗಡಿ ಕ್ಲೋಸಿಂಗ್ ಆಗ್ಬಿಟ್ಟದೆ, ಕ್ಲೋಸಿಂಗ್ ಟೈಮ್ ಬಂದಿದೆ. ಬಾಯ್ ಅಕ್ಕ, ಬಾಯ್ ಅಣ್ಣ. ಅಜಯ್, ಈ ವಯಸ್ಸಲ್ಲಿ ನೀನು ಎಣ್ಣೆಲಿ ಡಿಪ್ ಮಾಡಿರೋ ವಡೆ ಎಲ್ಲ ತಿನ್ಬಾರ್ದು.
ಇವನ್ ಮಾತ್ರ ನಾಲ್ಕು ಐದು ಬೆಳಗ್ಗೆ ಹಾಕೊಬೋದು.
ಮಮ್ಮಿ, ನೀನ್ ಹಂಗೆಲ್ಲ ಮಾತಾಡಬೇಡ, ಸುಮ್ಮನೆ. ನಾನೇನು ಹೇಳ್ತಾ ಇದ್ದೀನಿ ಅಜ್ಜಿಗೆ, ಹಿಂಗೆಲ್ಲ ತಿನ್ಬೇಡ್ದ ಅಜ್ಜಿ, ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ.
ಆಯ್ತು.
ಹಾ ಓಕೆ. ನೋಡೋದು ನಿಂತರ ನಮ್ಮ ಅಮ್ಮ ಇಲ್ಲ, ಅದೇ ಪ್ರಾಬ್ಲಮ್ ನನಗೆ. ಮನೇಲಿ ಹೇಳಿದ್ರೆ ಆಯ್ತಪ್ಪ ಅಂತ ಹೇಳಲ್ಲ ಮಮ್ಮಿ ನಂಗೆ. ತಾನೇ ತಾನೇ?
ನಿಮ್ಮ ಅಜ್ಜಿ ಅಲ್ವಲ್ಲ, ನಿಮ್ಮ ಅಜ್ಜಿ ಅಲ್ವಲ್ಲ.
ಏನ್ ಸಾಕಿದ್ಯಮ್ಮ? ಸರಿ ಬಿಡು, ಚೆನ್ನಾಗೇ ಸಾಕಿದ್ಯಾ.
ನಿಮ್ಗಿಂತ ಚೆನ್ನಾಗಿ ಸಾಕವ್ರು.
ಹೌದಮ್ಮ.
ನಿಮ್ಮನ್ನ ನಾವು ಸದ್ರ ಬಿಟ್ಟಿದೀವಿ. ನಮ್ಮಪ್ಪ ಆರು ಗಂಟೆ ಅಷ್ಟರಲ್ಲಿ ಮಖಕ್ಕೆ ನೀರು ಹಚ್ಬಿಟ್ಟು ಎದ್ದು ಕೆಲಸ ಮಾಡ್ಬೇಕು. ನಿಮ್ಮಂಗೆ ಹಂಗಲ್ವಲ್ಲ.
ಹ್ಮ್ ಹ್ಮ್ ಹ್ಮ್
ನೀವ್ ಎದ್ದು ಏನ್ ಮಾಡ್ತೀರಾ?
ಒಂಬತ್ತು ಗಂಟೆಗೆ ಎದ್ದೇಳ್ತೀಯಾ?
ಇಲ್ಲ ಅಜ್ಜಿ, ಬೇಗನೆ ಎದ್ದೇಳ್ತೀನಿ.
ಹಾಂ, ಎದ್ಬಿಟ್ಟು ಏನು ಮಾಡಿದೆ?
ಆ, ಅದ್ ಕೇಳಬೇಡ, ಅದು ಕಾಂಪ್ಲಿಕೇಟೆಡ್ ಕ್ವಶನ್ ಅದು. ಅಜ್ಜಿ ಕೇಳ್ತಾ ಇದ್ದಲ್ಲ, ಕಾಲೇಜ್ಗೆ ಹೋಗು, ಕಾಲೇಜ್ಗೆ ಹೋಗು, ಕಾಲೇಜ್ಗೆ ಹೋಗು ಅಂತ.
ಹ್ಞೂ.
ಇವತ್ತು ಹೋಗ್ತೀನಿ ಅಜ್ಜಿ. ಬಾಯ್ ಅಜ್ಜಿ.
ಹೋಗ್ಬಿಟ್ಟು ಮೀಟಿಂಗ್ ಮಾಡ್ಕೊ ಬರೋದಿಲ್ಲ, ಪಾಠ ಓದ್ಕೊ ಬರಬೇಕು.
ಏ ಪಾಠನೇ ಅಜ್ಜಿ, ಜೀವನನೇ ಒಂದು ಪಾಠಶಾಲೆ ಅಜ್ಜಿ.
ಹಾಂ, ಹ್ಞೂ ಕಣಪ್ಪ.
ಗೈಸ್, ಕಾಲೇಜಿಗೆ ಬಂದಿದ್ದೀನಿ. ಅಂಡ್ ಈ ಕಡೆ ನೋಡಿ, ಅದು ಬ್ಯಾಟ್ಮ್ಯಾನ್, ಈ ಕಡೆ ಬ್ಯಾಟ್ ಬ್ಯಾಟ್ಮ್ಯಾನ್ ಫೋಟೋ ಶೂಟ್ಗೆ ಅಂತ. ಆ, ಚೆನ್ನಾಗಿದೆ ಅಷ್ಟೇ, ನೋಡಿ ಖುಷಿ ಪಡ್ಬೇಕು. ಆಕ್ಚುಲಿ ನಮ್ಮ ಕಾಲೇಜಲ್ಲಿ ಅವಾಗ ಅವಾಗ ಏನಾದ್ರು ಒಂದು ಮಾಡ್ತಾ ಇರ್ತಾರೆ ಗೈಸ್. ಏನೋ ಅಂದ್ರೆ ನಂಗೆ ಕ್ಲಾರಿಟಿ ಇರಲ್ಲ. ನೋಡಿ, ಈ ಕಡೆ ಎಲ್ಲ ಬ್ಯಾಟ್ಮ್ಯಾನು ಯಾವ್ಯಾವ್ದೋ ಮ್ಯಾನ್ಗಳನ್ನೆಲ್ಲ ಕೂರ್ಸೋರು ಈ ಕಡೆ. ಗೈಸ್, ಇದ್ರಲ್ಲಿ ನಂಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ದು ಇವನು. ನಿಮಗೆ ಯಾರು ಇಂಟ್ರೆಸ್ಟಿಂಗ್ ಅನ್ಸಿದ್ರು ಅಂತ ಒಂದು ಕಮೆಂಟ್ ಹಾಕ್ಬಿಡಿ ಹಂಗೆ. ಗೈಸ್, ಕಾಲೇಜಲ್ಲೇ ಲೈಬ್ರರಿ ಒಂದು ಸ್ವಲ್ಪ ಕೂತ್ಕೊಂಡು ಓದ್ಕೊಳೋದಿತ್ತು ಎಕ್ಸಾಮ್ಸ್ಗೆ ಅಂದ್ಬಿಟ್ಟು. ಏನೊಂದು ಎರಡು ಅವರು ಮೂರು ಅವರು ಓದ್ಕೊಂಡೆ. ಇವಾಗ ಸೀದಾ ಮನೆಗೆ ಹೊರಟಿದ್ದೀನಿ. ಗೈಸ್, ಇವಾಗ ಮನೆಗೆ ಬಂದೆ. ಅಲ್ಲಿ ನೋಡಬೇಕು, ಆ ಅಮ್ಮ ಇಷ್ಟೊತ್ತಲ್ಲೇ ಕೂತಿತ್ತಲ್ಲ, ಪೂಜೆ ಎಲ್ಲ ಮಾಡ್ಬಿಟ್ಟು ಇವತ್ತೇನೋ ಸ್ಪೆಷಲ್ ದಿನ ಅಂದ್ಬಿಟ್ಟು ಏನೋ ಫುಲ್ ಸ್ಪೆಷಲ್ ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ. ಈ ಕಡೆ ಪೀಸಾಗಿ ಕೂತಿದ್ದೀನಿ. ಏನು ನಡೀತಿದೆ?
ಸಾಂಬ್ರಾಣಿ ಹಾಕ್ತಾ ಇದ್ದೀನಿ.
ಏನಾಗುತ್ತೆ ಸಾಂಬ್ರಾಣಿ ಹಾಕಿದ್ರೆ?
ನೆಗೆಟಿವ್ ಇದ್ರೆ ಹೋಗುತ್ತೆ, ಪಾಸಿಟಿವ್ ಬರುತ್ತೆ.
ನಾನು ನೆಗೆಟಿವ್ ಪಾಸಿಟಿವ್ ಮನೆಗೆ?
ನೀನು ನೆಗೆಟಿವ್ ಹಾಕ್ತಿದ್ಯಾ ಅಂತಾನೆ ಸಾಂಬ್ರಾಣಿ ಹಾಕ್ತಾ ಇದ್ದೀನಿ.
ಇವಾಗ ನನ್ನ ಮನೆಯಿಂದ ಈಚೆ ಹೋಗ್ಬೇಕಾ?
ನಿನಗೆ ದೃಷ್ಟಿ ಎಲ್ಲ ಹೋಗಿ.
ಅಯ್ಯೋ ಅಯ್ಯೋ, ಇವಾಗ ನನ್ನ ಮನೆಯಿಂದ ಈಚೆ ಹೋಗ್ಬೇಕಾ? ಏನ್ ಕತೆ? ಹಾ, ಕಳ್ಸ್ಕೊಂಬಿಡ್ಲಾ? ಕರೆದ್ರು ಬರಲ್ಲ ನೋಡ ಆಮೇಲೆ, ಕರೆದ್ರು ಬರಲ್ಲ ನೋಡ ಆಮೇಲೆ.
ನನ್ನ ಮನೆ ಹೆಂಗಿರತ್ತೆ ಹಂಗೆ ನೀಟಾಗಿರತ್ತೆ. ನಾನು ಒಂದ್ಸರಿ ಕಸ ಬಿಸಾಕ ಮನೆ ಕ್ಲೀನಾಗಿರೋದು ಇಂಪಾರ್ಟೆಂಟ್.
ನಿಂಗ್ ಮಗ ಇಂಪಾರ್ಟೆಂಟಾ, ಮನೆ ಕ್ಲೀನ್ ಆಗಿರೋದು ಇಂಪಾರ್ಟೆಂಟ್?
ನೀವು ಅದನ್ನ ಕ್ಲೀನಾಗಿ ಇಟ್ಕೊಂಡ್ರೆ ಅವಾಗ ನೀವು ಇಂಪಾರ್ಟೆಂಟ್.
ಸರಿ ಬಿಡು. ನನ್ ನಿನ್ ನಿನ್ ನೀನ್ ನನ್ ಏ ಏನಾದ್ರು ಹೇಳಮ್ಮ, ಏನೋ ಹೇಳ್ತೀಯ ಅಂತ ಓಡೋಗ್ಬಿಟ್ರೆ ಅವ್ನ್ ಮಗ ಆಗ್ತಾನ.
ಇಲ್ಲ.
ಏನು ಹೇಳಿದ್ರು ನಿಂತ್ಕೋಬೇಕು. ನಾನು ಕುತ್ಕೊಂಡೇ ಇದ್ದೀನಿ, ನಾನು ಮಗ ಅಂದ್ರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
What is this mummy?
Sweet ಐತೆ, ನೀನೊಂದು ತಿಂದಿಲ್ವಾ? ಮನ್ ತಂದು
ಯಾವುದು ತಿಂದಿಲ್ಲ ಮಮ್ಮ, ಇದೊಂದಿರ್ಲಿ ನನಗೆ.
ತಗೋ, ಅಲ್ಲೆಲ್ಲ ಮಕ್ಳುಗಳು ಕೂತಾರೆ, ಮಕ್ಳಿಗೆಲ್ಲ ಕೊಟ್ಬಿಡೋದು.
ಓಕೆ
ನಾವೆಲ್ಲ ಇಕ್ಕಿ ತಿನ್ನಲ್ಲ ಏನಿಲ್ಲ.
guys, let's come and distribute the sweets to the students.
ಮೂರು ಜನಕ್ಕೆ ಕೊಟ್ಬಿಡು.
ಎಲ್ಲ ಅವರೇ ಅಲ್ಲಿ ಕೂತವ್ರ.
ಅಲ್ಲಿ ಕೂತಿದ್ರು ನೋಡು ಆ ಅಂಗಡಿ ಹತ್ರ.
ಹಾಂ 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 ಈಗ ಯಾರು ಕಾಣಿಸ್ ಎರಡು ಎರಡು ಪಾಪ ಅವನವರು ಮಾತ್ರ ಅವರೇ.
ಇಷ್ಟೊತ್ತು ಅಲ್ಲೇ ಕೂತಿದ್ರು. ಏ ಆಗ್ಲೇ ಕೂತಿದ್ರು ಕಣ ಟ್ಯೂಷನ್ ಮಕ್ಳುಗಳು. ಸರಿ ಅಂಕಲ್ಗೆ ಅವ್ರಿಗೆ ಇಲ್ಲಿರೋರು ಯಾರನ್ನ ಇದ್ರೆ ಅಲ್ಲಿ ಕೊಟ್ಬಿಡು ಹೋಗು.
ಶೇಟ್
ಆ ರೂಪಕ್ಕ ಸ್ಕೂಲ್ ಟ್ಯೂಷನ್ ಮಾಡ್ತಾರಲ್ಲ.
ಈ ಜವಾಬ್ದಾರಿ ದೊಡ್ಡದು, ಸಮಯ ಬರಲಿ ಹೋಗುವೆ.
ಆಯ ನಿನ್ ಮಕ್ಕೆ ಹೋಗಿ ಕೊಡೋಗಲೇ.
ನಾ ಹೋಗ್ತೀನಿ ಮಮ್ಮಿ, ಇವತ್ತಲ್ಲ ನಾಳೆ ಹೋಯ್ತೀನಿ ಮಮ್ಮಿ.
ಸಮಯ ಅಂದ್ರೆ ಯಾವಾಗ? ನಾಳೆ ಹೋಗೋಷ್ಟು ಸ್ವೀಟ್ ಇರ್ತದ,
ಸ್ವೀಟ್ ಇರ್ತವೆ, ಸ್ವೀಟ್ ನಾಲ್ಕು ದಿವಸ ಇರ್ತಾರೆ.
ವೇಸ್ಟ್ ಮಾಡಬಾರ್ದು. ಯಾರಿಗೋ ಒಬ್ರಿಗೆ ಕೊಟ್ರೆ
ಇದು ಬಂದಿರೋದ ನೆನ್ನೆ ಅಂಗಡಿಯಲ್ಲಿ ನಾಲ್ಕು ದಿವಸ ಇರ್ತವೆ, ನಾಲ್ಕೇನ ಐದಾರು ದಿವಸ ಇರ್ತವೆ.
ಅಂಗಡಿಗೆ ಬಿಟ್ಟಾಕು, ನಮ್ಮ ಮನೆಗೆ ಬಂತ ಕೊಟ್ಬಿಡ್ಬೇಕು.
ಹ್ಮ್
ಯಾವ್ದನ್ನು ಹೋಲ್ಡ್ ಮಾಡ್ಕೊಂಡು ಹಳೇದಾದ್ಮೇಲೆ ಕೊಡಬಾರ್ದು. ಕೊಡೋದನ್ನ ಏನೈತೆ ಫಸ್ಟ್ ಕೊಟ್ಬಿಡ್ರಿ.
ಸರಿ ಬಿಡು. ಅದ್ ಹೆಂಗ್ ಕೊಡ್ಲಮ್ಮ, ಏನಂತ ಹೇಳ್ಬಿಟ್ಟು ಕೊಡ್ಲಮ್ಮ ಅವ್ರಿಗೆ?
ನೆನ್ನೆ ಮಮ್ಮಿ ಒಂದ್ ಕೆಜಿ ಸ್ವೀಟ್ ತಂದಿದ್ರು, ಜಾಸ್ತಿ ಐತೆ ಅಂತ ಹೇಳು.
ಬೇರೆ ನಾಸಿದ್ರು ಹೇಳುವ.
ಏನಂತ ಹೇಳ್ಬೇಕು?
ನಾನು ನಾಳೆ ಹೇಳ್ತೀನಿ ಬಿಡು.
ನಾಳೆ ಏನ್ ಹೇಳ್ತೀಯ?
ನಾಳೆ ಏನೋ ಒಂದು ಹೇಳ್ಕೊಡ್ತೀನಿ ಬಿಡು.
ಏ ತಗೊಂಡು ಕೊಡಲ್ಲ, ಅದಕ್ಕೇನ್ ರೀಸನ್ ಏನಕ್ಕೆ? ಅಂಗಡಿ ಪೂಜೆ ಇದ್ದಾಗ ತಗೊಂಬಂದಿದ್ದೀನಿ ನೆನ್ನೆ ಪೂಜೆಗೆ ತಗೊಂಬಂದಿದ್ರ, ಅಂಗಡಿ ತಗೊಂಡ ಪೂಜೆ ಇಟ್ಕೊಂಡ್ರು.
ನಿನ್ ಬರ್ಡೇ ಅಂತ ಹೇಳ್ಬಿಟ್ಟು ಕೊಡ್ಲಾ?
ಇರೋದನ್ನೇ ಹೇಳೋಗ ಅಷ್ಟೇ. ಜಾಸ್ತಿ ತಂದಿದ್ರಣ ಅದಕ್ಕೆ ಎಲ್ಲ ಮಕ್ಳು ಕೊಟ್ಬಿಡೋಗ ಅಂತ ಅಮ್ಮ ಅಂತ.
ಮಮ್ಮಿ ನಂಗೆ ಏನಾನ ಕೆಲಸ ಮಾಡಿಸ್ತೀಯ ಮಮ್ಮಿ? ನಾಚಿಕೆ ಆಯ್ತದ ನಂಗೆ. ಅವ್ರು ಬೇಡ ಅನ್ಬಿಟ್ರೆ ಹೆಂಗಿರ್ತದ ನಂಗೆ?
ಅವ್ರು ಬೇಡ ಅನ್ನಲ್ಲ, ನನಗೆ ಗೊತ್ತು, ನಾನು ಕೊಟ್ಟಿದ್ದೀನಿ ತಗೊಂಡವ್ರೆ. ಯಾರು ಬೇಡ ಅನ್ನಲ್ಲ. ಜಾಸ್ತಿ ಜನ ಸಾಯಂಕಾಲ ಅಲ್ಲಿ ಕೂತಿರ್ತಾರೆ, ಅಲ್ಲಿ ತಗೊಂಡೋಗಿ ಕೊಟ್ರು ಅಂದ್ರೆ ಒಬ್ರು ಕೊಟ್ಟಿರಲ್ಲ. ನಂಗೆ ಈ ಕೆಲಸನ ಅನ್ಸುತ್ತೆ, ನೀರ್ ಕ್ಯಾನ್ ಹಂಗೆ ತಗೊಂಡ್ಬರ್ಬೇಕು.
ಹೆಂಗೆಂತ ನಿಂಗೆ ಕೆಲಸ ಮಾಡಿಸ್ತೀನಿ ನೋಡಮ್ಮ. ಬಂದು ಎಲ್ಲಿ ಬಂದು ಇವ್ರಲ್ಲಿ ಬಂದು ಯಾರು ಬಂದು ಇಲ್ಲ ಬಂದು ಅವ್ರ ಅಕ್ಕ ಅಲ್ಲ ನೀನು?
ಹಾ ಆ ಅಕ್ಕನೇ.
ವೇರ್ is ಬೋಂದು?
ಬೋದು.
ಬೋದು ಇವಳ ಮುಖನೇ ಕನ್ಫ್ಯೂಸ್ ಆಗೈತಲ್ಲ.
ಹಾ, ಅವಳೆ.
ಬೋದು ನಿಂಗೋಸ್ಕರ ಸ್ವೀಟ್ ತಂದೀನಿ, ನಿಮ್ ಎಲ್ರಿಗೋಸ್ಕರ ತಂದೀನಿ.
Thank you.
ನನಗೆ ನೀನು ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಟ್ಟಿದ್ಯಲ್ಲ ಅವತ್ತು, ನಾನು ನಿಂಗೇನು ಕೊಟ್ಟೇ ಇಲ್ಲ ಇಲ್ಲಿವರೆಗೂ ನೋಡು. ಗೈಸ್ ನಂಗೆ ಯಾಕೋ ಬೋದು ಬೆಳಕಲ್ಲಿ ಒಂಥರ ಕತ್ಲು ಒಂಥರ ಕಾಣಿಸ್ತಾಳೆ ಅನ್ಸುತ್ತೆ. ಗುರ್ತಿಡಿಯೋಕೆ ಆಗಿಲ್ಲ. ನಾನು ಬೋಧನ ಇಷ್ಟು ದಿನ ಬೋಂದು ಅಂತ ಇದ್ದೆ, ಅದು ಬೋಂದುನೇ ಅಲ್ಲ ಬೋದು ಅದು. It's okay, sometimes some mistakes happen. ಚೇಚಿ undo <laughs> ಹುಯ್ ಚೇಚಿ ಎಂದ ಚೇಚಿ ಸ್ಪೆಷಲ್?
എന്താ ಸ್ಪೆಷಲ್? ಸ್ಪೆಷಲ್ എന്താ?
ನೀ ಕೂಡ ಸ್ಪೆಷಲ್ ಆಗಿ ರೆಡಿ ಆಗಿ ಉಂಡು.
വരൂ വരൂ, ഉള്ളിൽ വരൂ.
ಸ್ವೀಟ್
ഇന്ന് എന്താ സ്പെഷ്യൽ?
ചേച്ചി ಸ್ವೀಟ್ കടിക്കോ കടിച്ചോ?
അതെ, എന്താന്ന് സ്പെഷ്യൽ പറയണം.
അത് സ്പെഷ്യൽ അത് mummy morning ಶಾಪ್ಲೆ ಪೂಜೆ ചെയ്യോ, അതാണ് ಸ್ವೀಟ್ എടുത്തു.
Thank you, thank you, thank you. ആ ആ ഒരു പീസ് എടുത്തിട്ട് അപ്പുറം കൊണ്ടുപോ. ആ അങ്കിൾക്ക് ഒരു പീസ്.
ಅಂಕಲ್ಗೆ ഒരു ಪೀಸ್.
അങ്കിൾക്ക് ഏത് എനിക്ക് തരില്ലേ?
ಚೇಚಿ ಮಲಯಾಳಂ ಪರ್ಯಟಲ್ಲ?
ആ, പറയണോ മലയാളം വീഡിയോയിലുണ്ടോ? Thank you Kannappa.
ಅದಲ್ಲ ಚೇಚಿ, ನಾ ಮಲಯಾಳಂ ನಲ್ಲ.
ആ, സ്പീക്ക്. ആ, പറ പറ.
ಹಾ, ಟಿಕೆ ಟಿಕೆ, ಓಕೆ ಓಕೆ.
അമ്മയ്ക്ക് ಹೇಳಿ, thanks ಹೇಳಿ.
ಓಕೆ ಚೇಚಿ, ಹೇಳ್ತೀನಿ.
ಓಕೆ,
ಬಾಯ್ ಚೇಚಿ.
ಬಾಯ್.
ಗೈಸ್, ನನಗೆ ಬೋದು ಅವತ್ತು ಡೈರಿ ಮಿಲ್ಕು ಯಾವುದೋ ಒಂದು ಚಾಕ್ಲೇಟ್ ಕೊಟ್ಟಿದ್ಲು. ನಾನು ಇನ್ನೂ ಬೋದುಗೆ ಏನೂ ಕೊಟ್ಟಿಲ್ಲ. ಯಾವ ಚಾಕ್ಲೇಟ್ ಇಷ್ಟ ನಿಂಗೆ?
ನನಗೆ ಡೈರಿ ಮಿಲ್ಕ್ ಇಷ್ಟ.
ಡೈರಿ ಮಿಲ್ಕೆ ಇಷ್ಟನಾ?
ಹಾ.
ಆಮೇಲೆ ಅದು ಬಿಟ್ರೆ?
ಅದು ಬಿಟ್ರೆ ಐಸ್ ಕ್ರೀಮ್ ಇಷ್ಟ.
Ice cream.
ಹ್ಮ್.
Okay ಬೋದು, ನಿಂಗೆ ಡೈರಿ ಮಿಲ್ಕ್ ಬೇಕಾ, ಐಸ್ ಕ್ರೀಮ್ ಬೇಕಾ?
ಐಸ್ ಕ್ರೀಮ್ ಬೇಕು.
ಓಕೆ.
ಹೋಗ್ತೀನಿ.
ಅವತ್ತು ನೀನು ನನಗೆ ಚಾಕ್ಲೇಟ್ ಕೊಟ್ಟಾಗ ನಿಂಗೆ thanks ಹೇಳಿಲ್ಲ, ಕೊಡು. Thank you.
Welcome.
Guys, ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ಜೀವನದಲ್ಲಿ ಒಂದು ಹುಡುಗಿ ನಂಗೆ ಲವ್ you ಅಂದ್ಬಿಟ್ರು ಗಾಯ್ಸ್. ಸರಿ, ಲವ್ you to ಅಂದ್ಬಿಟ್ರು ಗಾಯ್ಸ್. ಹಾ, ತೋರಿಸ್ತೀನಿ ರೀ. ಅಮ್ಮ ಬೇರೆ ಒಂದು ಕೆಲಸ ಹೇಳಿದ್ರು, ಈ ಕೆಲಸ ಮುಗಿಸ್ಬಿಟ್ಟು ತೋರಿಸ್ತೀನಿ ಆ ಹುಡುಗಿನ. Okay, can is all set. ಇವಾಗ guys, get ready, get ready. ಬೋದು.
I love you too. I love you too. I love you too, ಅಣ್ಣ.
Thank you, thank you, thank you.
I love you too, ಅಣ್ಣ.
Thank you, thank you, thank you, thank you, thank you.
ಅಣ್ಣ, ನಿಮಗೆ ಮಸ್ತ್ ಮಲಕ ಸಾಂಗ್ ಗೊತ್ತಾ?
ಹಾಂ ಹಾಂ, ಗೊತ್ತು ಗೊತ್ತು.
ಆ, ಅದ್ರಲ್ಲಿ ಯಾರ್ಯಾರಿದ್ದಾರೆ? ಫಿಲಂ ಯಾರ್ ಮಾಡಿರೋದು?
ये फंस गया सीएम।
ಹೀರೋ ಸುದೀಪ್ ಅವರು.
ಆ, ಅದ್ರಲ್ಲಿ ಯಾರ್ಯಾರಿದ್ದಾರೆ?
ಆ ಕಡೆ ತುಂಬಾ ಜನ ಇದ್ದಾರೆ, ಯಾರ್ ಬೇಕು ನಿಂಗೆ?
ನನಗ್ ಸುದೀಪ್ ಬೇಕು.
ಆ, ಇದಾರೆ ಇದಾರೆ ಇದಾರೆ.
ಸುದೀಪ್, ಆಮೇಲೆ ಗಿಲ್ಲಿ.
ಓ, ಗಿಲ್ಲಿ ಇಲ್ಲ ಕಣ ಅದ್ರಲ್ಲಿ.
ಇದ್ದಾರೆ.
ಇದಾರಾ?
ಆ, ನಾನ್ ನೋಡಿದ್ದೀನಿ.
ಹೌದಾ? ನಾನು ಇವತ್ತು ನೋಡ್ಬಿಟ್ಟು ಹೇಳ್ತೀನಿ, ಆಯ್ತಾ?
ಹಾ, ನೀವ್ ಬೇಗ ಬರ್ಬೇಕು, ನಾನು ಸ್ಕೂಲಿಂದ ಬರ್ತೀನಿ. ನೀವ್ ಬೇಗ ಬಂದ್ರೆ ನಾನೊಂದು ನ- ನೀವ್ ಬೇಗ ಬಂದ್ರೆ ನಾನೊಂದು ಚಾಕ್ಲೇಟ್ ಕೊಡ್ತೀನಿ ನಿಮಗೆ.
ಎಷ್ಟು ಗಂಟೆಗೆ ಬರ್ತೀಯಾ? ನಾನು ನಿಂಗೆ ಬೇಗ ಸಿಕ್ಕಿದ್ರೆ ಐಸ್ ಕ್ರೀಮ್ ಕೊಡ್ತೀನಿ ನಿಂಗೆ.
Okay.
See you tomorrow.
Okay.
Okay, bye.
Bye. ಬೇಗ ಕಾಫಿ ಮಾಡಿ.
ಅಡ್ಗೆ ನೀನ್ ಮಾಡು, ನೀನ್ ಏನ್ ಕಲ್ತಿದ್ಯ ಅಂತ ನಾನು ನೋಡ್ತೀನಿ.
ಏನ್ ಅಡುಗೆ ಮಾಡ್ಬೇಕಮ್ಮ?
ಅದೇ ನೋಡೋಣ, ಅದ್ ಏನ್ ಕಲ್ತಿದ್ಯಾ ಅಂತ.
ನಾನು ನೀನೇ ನೀನೇನ್ ಮಾಡಿದ್ಯಾ ನೋಡಲ್ಲ, ಮೊಟ್ಟೆ ಹಾಕಿದ್ಯಾ, ಮೊಟ್ಟೆ ಎಲ್ಲ ಕಿತ್ತೋ ಕಿತ್ತೋಗ್ ಆ ಕಡೆ ಎಲ್ಲ ಸ್ಪ್ಲಿಟ್ ಆಗಿ ಬರ್ತೈತೆ ಆ ಕಡೆ ಎಲ್ಲೋ ಕಲರ್ ಎಲ್ಲ. ಏನ್ ಅಡುಗೆ ಇದು? ಹಾ.
ಅಷ್ಟೇ, ನೀನ್ ಮಾಡು. ಅದನ್ನೇ ಹೇಳ್ತಿರೋದು, ಒನ್ ಡೇ ಅಡ್ಗೆ ನಿಂದು ಇನ್ಚಾರ್ಜ್ ತಗೋ. ಸೀನು ಅಡ್ಗೆ ಮಾಡಿದ್ರೆ ಫಸ್ಟ್ ಕ್ಲಾಸ್ ಆಗಿರುತ್ತೆ, ಎಲ್ಲಾರು ಕುತ್ಕೊಂಡ್ ತಿಂತೀವಿ.
ಹಾ, ನಾನ್ ಮಾಡಿದ್ರೆ ನೀವೆಲ್ಲ ತಿನ್ನಲ್ಲ, ಅದಕ್ಕೆ ನಾನು ಮಾಡಲ್ಲ.
ನೀನೊಂದ್ ದಿವಸ ಮಾಡು ಅಡ್ಗೆ, ಹೆಂಗ್ ಮಾಡ್ತೀಯ ನೋಡ್ತೀನಿ. ಮಾಡಿದ್ರೆ ತಾನೇ ಗೊತ್ತಾಗತ್ತೆ ತಿನ್ನೋದೇ ಬಿಡೋದು ಅಂತ. ಮಾಡಕ್ ಮುಂಚೆ ಏನ್ ಗೊತ್ತಾಗತ್ತೆ?
ಈ ತರ ನೋಡ್, ನಾನು ಮಾಡೋದು ಈ ತರ ಎಲ್ಲ ಮಾಡಲ್ಲ, ನಾನು ಚೆನ್ನಾಗೇ ಮಾಡ್ತೀನಿ ಆಯ್ತಾ?
ಅದನ್ನೇ ಅಪ್ಪ, ನಾಳೆ ನಿನ್ಗೆ ಶನಿವಾರ ಮೊಟ್ಟೆ ಗಿಟ್ಟೆ ಏನ್ ಬೇಡ. ನಾನು ನಿನ್ ಕೈ ಏನಾಗುತ್ತೆ, ಒಂದು ಉಪ್ಪಿಟ್ಟು, ರೈಸು, ಚಟ್ನಿನೋ ಚಿತ್ರಾನ್ನ.
ಮಮ್ಮಿ, ನೀನ್ ಹೆಂಗೆ ಮಾಡೋದು ನಾನು ತಿಂತೀನಿ ಆಯ್ತಾ?
ನಾನ್ ಹೆಂಗೆ ಮಾಡೋದು ಬೇಡ, ನೀನ್ ಹೆಂಗ್ ಮಾಡ್ತೀಯ?
ನೀನ್ ಹೆಂಗೆ ಮಾಡೋದು ನಾನು ತಿಂತೀನಿ, ಅರ್ಥ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಮಾಡ್ತೀಯ ಅನ್ಬಿಟ್ಟು.
ಹಂಗಾರೆ ಮುದ್ದೆ ತೊಳ್ಸೀಗ.
ಎಲ್ಲ ಬರ್ತಲ್ವಾ?
ಮಮ್ಮಿ ನೀನ್ ಚೆನ್ನಾಗೇ ಮಾಡ್ತೀಯ ಅಂತ ಹೇಳ್ತಾ ಇದೀನಮ್ಮ ನಾನು.
ಅಲ್ಲಪ್ಪ, ಒಂದ್ ಮುದ್ದೆ ತೊಳ್ಸು, ಗೊತ್ತಾಗತ್ತೆ ಅದ್ರ ಕಷ್ಟ ಏನು ಅಂತ.
ಅಮ್ಮ ಮುದ್ದೆ ತೊಳ್ಸೋದ್ರಲ್ಲಿ ಏನಾಯ್ತಮ್ಮ? ಮುದ್ದೆ ತೊಳ್ಸ್ಬೋದು, ಅದಲ್ಲ ನಾನ್ ಮಾಡೋದ್ರಿಂದ ನಿನ್ ನಿನ್ ಕೆಲಸ ಮಾಡ್ತೀನಿ, ಇನ್ಕಂಪ್ಲೀಟ್ ಆಗ್ಬಿಡ್ತೀನಿ.
ಹಾ,
ಕೆಲಸ ನೀನ್ ಮಾಡು, ನನ್ ಕೆಲಸ ನಾನು ಮಾಡ್ತೀನಿ. ನಾಯಿ ಊಟ ಹಾಕ್ಬೇಕು, ನಾಯಿ ಊಟ ಹಾಕ್ಬಿಡ್ತೀನಿ. ಏನಕ್ಕೆ ಇವಾಗ ಅದ್ರ ಬಗ್ಗೆ ಎಲ್ಲ?
ಒಂದ್ ಮುದ್ದೆ ತೊಳಸ್ ನೋಡು, ಕೈ ಎಷ್ಟು ಸುಡ್ತೈತೆ ಅಂತ ಗೊತ್ತಾಗತ್ತೆ. ಅದು ಅನುಭವ ಆಗ್ಬೇಕಂದ್ರೆ ಮಾಡಿದ್ರೆ ಅನುಭವ ಆಗತ್ತೆ.
ಹ್ಮ್ ಹೌದಮ್ಮ, ನೀನ್ ತುಂಬಾ ಕಷ್ಟ ಪಡ್ತೀಯ ಮಮ್ಮಿ, ನಂಗೆ ಗೊತ್ತಾಗ್ತೈತೆ.
ಎಲ್ಲಾ ಕೆಲ್ಸನೂ ಅಷ್ಟೇ, ನಾವು ಪ್ರಯತ್ನ ಪಟ್ರೇನೆ.
ನೀನ್ ತುಂಬಾ ಕಷ್ಟ ಪಡ್ತೀಯ, ಗೊತ್ತಾಗ್ತೈತೆ ಮಮ್ಮಿ.
ಮಾತಲ್ಲಿ ಹೇಳ್ಬಿಟ್ಟು ಮಾಡಿಕಿರೋ ತಿನ್ನೋದಲ್ಲ, ಮಾಡಿದ್ರೆ ಗೊತ್ತಾಗತ್ತೆ ಅದು ಕಷ್ಟ ಏನು ಅಂತ.
ಯಪ್ಪಾ ಸರಿ ಬಿಡಮ್ಮ, ಏನೊಂದು ಅಡುಗೆ ತಾನೆ ಮಾಡೋದು ಎಷ್ಟೊತ್ತಲ್ಲಿ. ಓ ಆದ್ರೆ ಮಾಡ್ಬೋದು, ಸ್ವಲ್ಪ ಟೈಮ್ ಹಿಡಿತದೆ, ಮಾಡ್ಕೊಡ್ತೀನಿ.
ಕಲ್ತ್ಕೋ ಕಲ್ತ್ಕೋ ನೀನ್ ಎಲ್ಲಾನ ಹೋದ್ರೆ ನಾಳೆ ದಿವಸ ನಿಂಗೆ ತುಂಬಾ ಯೂಸ್ಫುಲ್. ನೀನ್ ಅಡ್ಗೆ ಕಲ್ತಿದ್ರೆ ಯಾರ ಮೇಲೂ ಡಿಪೆಂಡ್ ಆಗಲ್ಲ.
ಹ್ಮ್ ಓಕೆ, ಕಲಿತೀನಿ. ಗೈಸ್, ಇವಾಗ ಎಲ್ಲ ಮಾರ್ಕ್ ಫಿಲಮ್ ನೋಡ್ತಾ ಇದೀವಿ. ಆದ್ರೆ ನಮ್ಮಣ್ಣ ಸ್ವಾಭಿಮಾನಿ ಶ್ರಮಜೀವಿ, ನಮಗೋಸ್ಕರ ಇವಾಗ ಕೆಲಸ ಮಾಡ್ತಾನೆ. ಸಿನ ಕಮನ್ ಸಿನ.
ಬಟ್ಟೆ ಎಲ್ಲ ಹಾಕ್ತಾರೆ.
ಏನ್ ಅವಾಗ ನಡ್ತಾ ಇದೆಯಾ?
ಆಯ್ತು, ಹೊರಡೋಣ.
ಒಂದು ನಿಮಿಷ. ಸೊ ಗೈಸ್, ಇದಾಗಿತ್ತು ಇವತ್ತಿನ video. Hope you like the video. Video ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ, ಇನ್ನು ಸ್ವಲ್ಪ ಎಂಟರ್ಟೈನ್ಮೆಂಟ್ ವೀಡಿಯೋಸ್ಗಳನ್ನ ತರ್ತಾ ಇರ್ತೀನಿ. ಹಾಗೆ ನೀವು ಕಮೆಂಟ್ ಹಾಕಿ ಗೈಸ್, ಯಾವ ಥರ ವಿಡಿಯೋ ಇರಬೇಕು ಅಂದ್ಬಿಟ್ಟು, ಯಾವ ಜಾನರಲ್ಲಿ ಇರಬೇಕು ಅಂತ, ಫುಲ್ ಕಾಮಿಡಿ ಆಗಿರ್ಬೇಕಾ, ಮೋಟಿವೇಶನ್ ಆಗಿರ್ಬೇಕಾ, ಇಲ್ಲ ಎಮೋಷನಲ್ ಆಗಿರ್ಬೇಕಾ, ಯಾವ ಥರ ಥೀಮ್ ಹೇಳಿದ್ರೆ ಆ ಥರ ಥೀಮಲ್ಲಿ ಯಾವ್ದಾದ್ರು ಒಂದು ಸ್ಟೋರಿ ಬಿಲ್ಡ್ ಮಾಡೋಕೆ ಟ್ರೈ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಸಿಗೋರ್ಗೆ ಹೇಳ್ಕೊಳ್ಳೋದು ಇಷ್ಟೇ, ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.